ಏ ಕುಡುಕ ಮಕ್ಕಳ ಕಣ್ ಕಾಣ್ತಾವ ನಿಮ್ಗೆ? ಕುಡುಕ ಮಕ್ಕಳು ಹಾದಿ ಮೇಲೆ ಎಷ್ಟು ಅಡ್ಗೆ ಮಾಡೋದು ಅಲ್ಲ. ಅವ ಹಾದಿ ಬಸವಗೈತಿ ನಡ್ದತ್ತಾನ, ನೀವು ಅಡಿಗೆ ಮಾಡ್ತೀರ ಹತ್ತಿರ ಹಾದಿ ಬಿಟ್ಟು ಅಡಿಗೆ ಮಾಡಕ್ಕೆ ಹೋಗ್ರಿ ನೀವು. ಅದು ನಾವು ಮಾಡ್ತೀವಿ ಹೆಂಗ್ರಿ? ಮನ್ಯಾಗ ಹೋಗಿ ಒಂದು ಅರ್ಧ ತೊಗೊಂಡು ಬಾಗಲ ಐತಿ ಮಾಡ್ಕೊಂಡು ಹೊರಗೆ ಬರ್ತೀರಿ. ಅದು ಹಂಗೆ ಮಾಡ್ಬೇಕು ನೀವು. ಎಲ್ಲ ಬಿಡ್ತೀರಿ, ಹಾದಿ ಮೇಲೆ ದನಗೆ ಹಿಡ್ಸಿರಿ ಅಲ್ರಿ, ನಡ್ತೀರಿ.
ಹೌದಲೇ ಕುಡುಕ ನನ್ನ ಮಗನ. ಈ ಮಗ ಕುಡಿದು ಮನ್ಯಾಗ ಮಲ್ಲಿಗಾರ ನೋಡ್ರಿ. ಹೌದು, ಪಾಕೆಟ್ನಲ್ಲಿ ಹಣವನ್ನು ಅದು ಕಾದಿದ್ದಾನೋ ಅಥವಾ ಎಲ್ಲವನ್ನು ಕುಡಿದು ಹಾಳು ಮಾಡಿದ್ದಾನೋ ನೋಡೋಣ. ಓಹೋ, 50 ರೂಪಾಯಿಗಳಿಲ್ಲ, ಸಾಕು ಸಾಕು ಇಂದಿನ ಉಪಜೀವನಕ್ಕೆ. ಎಲೆ ಲಕ್ಷ್ಮಿ, ನೀನು ಬಲು ಭಿನ್ನಾಣಗಿತ್ತಿ. ಬಡವರ ಬಳಿ ಕಾಲೂರಿ ನಿಲ್ಲಲು ನಿನಗೆ ಮನಸ್ಸಾಗುವುದಿಲ್ಲ ಅಲ್ಲವೇ? ಯಾವಾಗಲೂ ನೀನು ಸಿರಿವಂತರ ಜೇಬಿನಲ್ಲಿಯೇ ಜೋತು ಬೀಳುವಿ. ಇನ್ನು ಮುಂದೆ ಅದು ಹೇಗೆ ಸಿರಿವಂತರ ಜೇಬಿನಲ್ಲಿ ಜೋತು ಬೀಳುವಿಯೋ ನಾನು ನೋಡಿಕೊಳ್ಳುತ್ತೇನೆ. ತಂಗಿ.
ಅಣ್ಣ, ಇದೇನೇನ ನೀನು 2 ದಿವಸ ಆಯ್ತು ಮನೆಗೆ ಬಂದಿಲ್ಲ, ಮನೆಗೆ ಬಾರಣ. ಅಪ್ಪ ಮಾತು ಮಾತಿಗೆ ಜಗದೀಶ ಎಲ್ಲಿ, ಜಗದೀಶ ಎಲ್ಲಿ ಅಂತ ಕೇಳ್ತಾ ಇದ್ದೀನಿ. ಅವನಿಗೆ ನಾನು ಏನಂತ ಉತ್ತರ ಕೊಡ್ಲಿ?
ತಂಗಿ, ನುಡಿಯದಿರಮ್ಮ ಮುಂದಿನ ಶಬ್ದವನ್ನು. ಬೇಗ ಹೋಗಿ ಅಕ್ಕಿ ತಂದು ಅನ್ನ ಮಾಡಿ ಅಪ್ಪನಿಗೆ ಉಣ ಬಡಿಸು. ಜೊತೆಗೆ ನೀನು ಊಟ ಮಾಡಿಬಿಡಮ್ಮ.
ಏನಣ್ಣ, ನಮ್ಮ ಹೊಟ್ಟೆಗೆ ಹಿಟ್ಟು ಹಾಕೋದಕ್ಕಾಗಿ ಹಗಲು ರಾತ್ರಿ ದುಡಿದು ನೀನು ನಮ್ಮನ್ನು ಪೋಷಣೆ ಮಾಡ್ತಾ ಇದೆಯಲ್ಲ ಅಣ್ಣ, ಬೇಡಣ್ಣ, ನೀನು ಮನೆಗೆ ಬಂದ್ಬಿಡಣ, ಎಲ್ಲರೂ ಸೇರಿ ಅಲ್ಲೇ ಊಟ ಮಾಡೋಣ.
ತಂಗಿ, ನನ್ನ ದಾರಿ ಕಾಯಬೇಡಮ್ಮ. ನನ್ನ ಊಟ ಆಗಿದೆಯಮ್ಮ. ನನ್ನ ಚಿಂತೆ ನಿನಗೆ ಯಾಕಮ್ಮ?
ಅಣ್ಣ, ಹೀಗೇಕೆ ಮಾತನಾಡ್ತೀರಿ ಅಣ್ಣ ನೀನು? ನೋಡು, ನಾವೆಲ್ಲರೂ ಒಂದೇ ಬಳಿ ಹೂಗಳಿದ್ದಂತೆ. ಅಪ್ಪ ಮಾತು ಮಾತಿಗೆ ಜಗದೀಶ್ ಎಲ್ಲಿ, ಜಗದೀಶ್ ಎಲ್ಲಿ ಅಂತ ಕೇಳ್ತಾ ಇದ್ದೀನಿ. ನೋಡು, ನಮ್ಮ ಪೋಷಣೆಗಾಗಿ ನೀನು ಹಗಲು ರಾತ್ರಿ ದುಡಿಯೋದು ನನಗೇಕೋ ಸರಿ ಕಾಣಿಸ್ತಾ ಇಲ್ಲ ನೋಡೋಣ.
ತಂಗಿ, ತಂಗಿ, ನನಗಾಗಿ ನನ್ನ ವಿದ್ಯಾಭ್ಯಾಸಕ್ಕಾಗಿ ಎಲ್ಲವನ್ನು ಕಳೆದುಕೊಂಡು ಕೈ ಸುಟ್ಟುಕೊಂಡಿರುವ ನಿನ್ನನ್ನು ಹಾಗೂ ತಂದೆಯವರನ್ನು ಸುಖವಾಗಿಡುವುದೇ ನನ್ನ ಕರ್ತವ್ಯ. ಬರ್ತೀನಿ ಹೋಗಮ್ಮ.
ನಿಂದನ, ನಮ್ಮ ಹೊಟ್ಟೆಗೆ ಹಾಕೋದಕ್ಕಾಗಿ ನೀನು ಉಪವಾಸ ಮಾಡಿ ನಮಗೆ ಹೊಟ್ಟೆಗೆ ಹಾಕೋದೆ ಬೇಡಣ. ನಾನು ಹೇಳ್ತಾ ಇದ್ದೀನಿ, ಸುಮ್ಮನೆ ನೀನು ಮನೆಗೆ ಬಂದ್ಬಿಡಣ.
ತಂಗಿ, ನೀನು ಅಡಿಗೆ ಸಿದ್ಧ ಮಾಡುವಷ್ಟರಲ್ಲಿ ಬಂದು ಬಿಡ್ತೀನಿ ಹೋಗಮ್ಮ.
ಆಯ್ತಣ್ಣ, ಬೇಗನೆ ಬಂದ್ಬಿಡಣ.
ಬರ್ತೀನಮ್ಮ.
ಸರಿನಾ?
ನನ್ನ ತಂಗಿ ಸಾವಿತ್ರಿ ಮದುವೆಯಾಗಿ ಗಂಡನ ಮನೆಯಲ್ಲಿ ಸುಖ ಸಂತೋಷದಿಂದ ನಕ್ಕು ನಲಿಯಬೇಕಾದವಳು ಇಂದು ನಮ್ಮ ದರಿದ್ರತನದ ದರಡುರಿಯಲ್ಲಿ ಬೆಂದು ಬಾಡಿ ಹೋಗುತ್ತಿರು. ಅವಳ ಮದುವೆ ಹೇಗೆ ಮಾಡಬೇಕು? ಇಂದು ಮಧ್ಯರಾತ್ರಿ ಶ್ರೀಮಂತ ಮಹಾದೇವನ ಮನೆಗೆ ಕಣ್ಣವಿಕ್ಕಲೇಬೇಕು, ಹಣ ಕದ್ದು ತರಲೇಬೇಕು. ಅಂದಾಗಲೇ ನನ್ನ ತಂಗಿಯ ಮದುವೆ ಮಾಡಲು ಸಾಧ್ಯ. ಹೌದು.
ಲಗ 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 ಲಗ. ಹೌದ ಹೌದ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ತದಾತ್ಮಾನಾಯ ಸಾಧೂನ ವಿನಾಶಾನಾಯ ದುಷ್ಕೃತ ಧರ್ಮ ಸಂಸ್ಥಾನಾಯಾರ್ಥ ಸಂಭವಾಮಿ ಯುಗೇ ಯುಗೇ. ಇದೇನಪ್ಪ, ಖಳನಾಯಕನ ಬಾಯಲ್ಲಿ ಸಂಸ್ಕೃತದ ಶ್ಲೋಕ ಬರ್ತಾ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇದರ ಅರ್ಥ ಏನ್ ಗೊತ್ತಾ? ಜಗದಲ್ಲಿ ಅನ್ಯಾಯ ಹೆಚ್ಚಾದಾಗ, ನಮ್ಮಂತ ಖಳನಾಯಕನ ಆಟ ಎಲ್ಲ ಮೀರಿದಾಗ ದೇವರು ಯಾವುದಾದರೂ ಒಂದು ರೂಪದಲ್ಲಿ ಬರ್ತಾನಂತೆ. ಆದ್ರೆ ಇದು ಕಲಿಯುಗ, ತಲೆ ಇರೋರ ಕಲಿಯುಗ, ತಲೆ ಕಡೆಯೋರ ಕಲಿಯುಗ. ಅಂತಾದ್ರಾಗ ದೇವರು ಬರುವುದೆಂದರೇನು? ನಮ್ಮಂತ ಖಳನಾಯಕರ ಆಟವನ್ನು ಮಟ್ಟ ಹಾಕುವುದೆಂದರೇನು? ಅದೆಂದಿಗೂ ಆಗದ ಕೆಲಸ.
5 ವರ್ಷಕ್ಕೊಮ್ಮೆ ಚುನಾವಣೆ ಬಂದ್ರೆ ಸಾಕು, ನಿಮ್ಮ ಮನೆ ಮುಂದೆ ಭವತಿ ಭಿಕ್ಷಾಂದೇಯಿ ಅಂತ ಭಿಕ್ಷೆ ಬೇಡಾಕ್ತಿರ್ತೀವಿ. ತಿನ್ನ ಕೂಳಿಲ್ಲಂತ ಅಲ್ಲ, ನೀವು ನೀಡುವ ಒಂದೇ ಒಂದು ಹೋಟೆಲ್ ಆಸೆಗೋಸ್ಕರ ಬಣ್ಣ ಬಣ್ಣದ ಮಾತು ಹೇಳ್ತೀವಿ, ಇಲ್ಲ ಸಲ್ಲದ ಕಥೆಗಳನ್ನು ಕಟ್ತೀವಿ, ತಿನ್ನ ಕಣ್ಣ ಕೊಡ್ತೀವಿ, ಕುಡಿಯಾಕ ಹೆಂಡನು ಕೊಡ್ತೀವಿ. ಪರ್ಸಂಗ ಬಿದ್ರ ಮಗಲಾಗ ಮಡ್ಕೊಳಾಕ ಹೆಣ್ಣು ಕೊಡ್ತೀವಿ, ಹೆಂಗಾರ ಮಾಡಿ ಹೊಟ್ಟು ಕಿತ್ಕೋತೀವಿ. ಆಮೇಲೆ ಒಂದಲ್ಲ ಎರಡಲ್ಲ ಐದ್ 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 ವರ್ಷ ಗುಮ್ಮುತ್ತೀವಿ ನೋಡು, ಗುಮ್ಮಿಸ್ಕೊಳ್ಳಾಕ ಬೇಕು. ಶಿವನೂರಿಗೆ ಒಂದು ರಸ್ತಾ ಮಾಡ್ರಿ, ಶಿವನೂರಾಗ ಒಂದು ಸರ್ಕಾರಿ ಹಾಸ್ಪಿಟ್ಲ್ ಮಾಡಂದ್ರ ಹಿಂದ್ ಬಿದ್ದಿರೋ ಬೋಕ್ಯಾರ್ ನಿಮ್ಮಪ್ಪ ಮುಸ್ತಾನ. ಬಂಡವಾಳ ಹಾಕಿದ್ವಿ ಬಂದ ಬಳಕ ಬಂಡವಾಳ ತಕ್ಕೊಳಕ ಬೇಕು. ಇದು ನಮ್ಮಂತ ರಾಜಕೀಯ ಕಿರಾತಕರು ಹಾಕೋ ಲೆಕ್ಕಾಚಾರ. ಇದು ನಿಮಗೆ ಅರ್ಥನೂ ಆಗಂಗಿಲ್ಲ, ಅರ್ಥ ಆಗೋದ್ರ ಪಕ್ಕದ ನಿಮ್ಗೆ ಹೇಳಂಗೂ ಇಲ್ಲ. ಯಾಕಂದ್ರೆ ಎಲ್ಲರೂ ಬಿಜಿ. ನಮ್ಮ ಸಾವರಿ ನಮಗ ಹೆಚ್ಚಾಗಿತ್ತು, ಊರಲ್ಲಿ ತೊಳಿದ್ರಪ್ಪ. ಬಂಡವಾಳ ಹಾಕಿದ್ವಿ ಅಂದ ಬಳಕ ಬಂಡವಾಳ ತಕ್ಕೊಳಕ ಬೇಕು ತಾನೆ. ಆಫ್ಟರ್ ಒಬ್ಬ ಪಾನ್ ಶಾಪ್ ಹಾಕಿದವನು 100 ಇದ್ದದ್ದು 200 ಆಗಬೇಕಂತ ಆಸೆ ಪಡ್ತಾನೆ. ನಾವು ಆಸೆ ಪಡಬೇಕಪ್ಪ. ಭೂಮಿ ಮೇಲೆ ಒಬ್ಬ ರೈತ ಒಂದು ಕಾಲ್ ಚೆನ್ನ ಒಂದು ತೆರೆಗೆ ಆಸೆ ಪಡ್ತಾನೆ. ನಾವು ಆಸೆ ಪಡೋತ್ತಪ್ಪ. ಇವಳು ಹೂ ಅಂದ್ರೆ ಪ್ರೇಮಿ, ಹೂ ಹೂ ಅಂದ್ರೆ ಸುನಾಮಿ. ಮಹಾದೇವ ಅನ್ನೋ ಸಿಂಹ ಗುಹೆಯಲ್ಲಿ ಸುಮ್ಮನೆ ಮಲಗಿದೆ ಅಂದ್ರೆ ಬೇಟೆಯಾಡಕ್ ಬರೋದಿಲ್ಲ ಅಂತಲ್ಲ, ಅವರಿಗೆ ಹಸುವೆ ಆಗಿಲ್ಲ ಅಂದ್ರೆ ಅರ್ಥ. ವಿಷ ತುಂಬಿರೋ ಸರ್ಪಕ್ಕೆ ಎಷ್ಟೇ ಹಾಲೆರೆದ್ರು ಹಲ್ಲಲ್ಲಿರೋ ವಿಷ ಕಡಿಮೆ ಆಗಲ್ಲ. ಅದೇ ಈ ಮಹಾದೇವ ಸಾಹುಕಾರನ ಮುಂದೆ ಎಷ್ಟೇ ಒಳಿತನ ಮಾತನಾಡಿದ್ರು ಮನಸ್ಸಿನಲ್ಲಿರೋ ದ್ವೇಷ ಕಡಿಮೆ ಆಗಲ್ಲ. ಅದು ಈ ಮಹಾದೇವ ಸಾಹುಕಾರನ ಗೊತ್ತು ಅಂದ್ರೆ ಇದೇ ಊರಿನಲ್ಲಿ ನಿಮ್ಮೆಲ್ಲರ ಕಣ್ಣಿನಲ್ಲಿ ಮಣ್ಣು ಹಾಕಿ ಒಂದು ಫ್ಯಾಕ್ಟರಿ ಕಟ್ತಾ ಇದ್ದೀನಿ. ಯಾವ ಫ್ಯಾಕ್ಟರಿ ಅಂದ್ರೆ ಸಾರಾಯಿ ಫ್ಯಾಕ್ಟರಿ. ಅದ್ಯಾವುದು ಗಂಡನರ ಇದ್ದವನು ಬಂದ ತಡಿತ ನಾನು ನೋಡ್ತೇನೆ. ಪ್ರಾಕ್ಟೀಸ್ ಮಾಡಿ ಖಳನಾಯಕನಾದವ ನಾನಲ್ಲ, ಖಳನಾಯಕನ ಎಂಬುದನ್ನ ಹುಟ್ಟು ಗುಣಲ್ಲೇ ಬಂದಿದೆ. ಮಾಡ್ತೇನೆ.
ಬಾರ್ಲ ಮಗನ, ಎತ್ಲಾಗ ತಪ್ಸ್ಕೊಂಡು ಹೊಂಟದಿ ಇದೇ. ಇವತ್ತು ಬಿಡುದಿಲ್ಲ ಮಗನ, ನೇನು ಹೊಲಕ್ಕೆ ಹೋದ ತೀರ್ತಾನ ಮಗನ.
ಏ ಅಪ್ಪ, ಬರ್ತಾನೆ ಬಿಡಿ. ಹಿಂಗೆ ಯಾಕೆ ಜಗದ ಇದೆಯಪ್ಪ? ಯಾಕೆ ಈ ದೋತ್ರದಾಗ ಏನೋ ಕಳ್ಕೊಂಡಂಗ ಕಳ್ಕೊಂಡಂಗ ಆಗೈತಿ. ಮನೆಗೆ ಹೋಗಿ ಪ್ಯಾಂಟ್ ಹಾಕೊಂಡು ಬರ್ತನೋ, ನೀ ಮುಂದೆ ನಡಿಯಪ್ಪ.
ಪ್ಯಾಂಟ್ ಹಾಕೊಂಡು ಹೊಲದಾಗ ಡ್ಯಾನ್ಸ್ ಮಾಡೋದ ಮಗನ? ದಿಲೇ, ಅದ ದೋತ್ರ ಮಗನ, ರೂಢಿ ಆಗೋ ತನಕ ಹಂಗ ಗುಳು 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 ಆಗುದ. ನಡಿ ಹೋಗುನು ಹೊಲಕ್ಕ.
ಅಪ್ಪ, ಯಾಕೆ ಹಾಯ್ತನ ಕೇಳಿ ಆಯ್ತಪ್ಪ.
ಹೊಟ್ಟೆ ಕೈಲಾಗಿದ್ದೇವ ಮತ್ತೆ ಕೈಲಾಯ್ತೇವ ಮಗನ? ಏ, ಇಲ್ಲ, ನವ ಹೇಳಬೇಡ ಮಗನ.
ಹಾಯ್ತನ ಕೇಳಿ.
ದಿಲ, ಎಷ್ಟು ಸರಿ ಹೇಳ್ಬೇಕು ಮಗನ? ಹರ್ಯಾಗ ಎದ್ದು ಕೂಡ್ಲೆ ಗೋಜಾಳ ರೊಟ್ಟಿ ಕೆನಿ ಮೊಸರ ತಿನ್ನೋದು ಬಿಟ್ಟು ಆ ಸುಡುಗಾಡು ಸ್ವಾಮಿಗಳು ಹೋಟೆಲ್ಗೆ ಹೋಗಿ ಮಗನ, ಸಿಕ್ಕದ ಎಣ್ಣೆ ಕರ್ಮರ್ ತಿಂದು ಬರ್ತೀವಿ. ಹೊಟ್ಟೆ ಕಡಿಲ್ದ ಯಾರಿಗೆ ಹೇಳ್ತೈತಿ ಮಗನ? ಹೊಟ್ಟೆ ಅಷ್ಟಲ್ಲ ಮಗನ, ಏನೇನು ಕಡಿದೈತಿ ಹೇಳಬಾರ್ದು. ನೋಡ, ಅಲ್ಲೇ ಹೊಲದಾಗ ನಮ್ಮ ಬೇಲಿನಾಗ ಹಾಲಿ ತಪ್ಪಲೈತಿ, ಅದನ್ನ ಹಿಂಡಿ ರಸ ಕುಡಿಸ್ರ ಹೊಟ್ಟಿ ಎಲ್ಲ ನಿಂದ್ರತೈತಿ. ನಡಿ ಹೋಗೋಣ ಹೊಲಕ್ಕೆ.
ಏ ಅಪ್ಪ, ಯಾರು ಮಾತಾಡ್ತೇವಪ್ಪ? ಬೇಸಿಗೆ ಹಾಗೆ ತಪ್ಪಲ ತಿನ್ನಕ ನಾನು ಆಡ ಮಾಡಿದ್ರಿ.
ಹೊತ್ತಿದ್ದಂಗ ಅದೈತಿ ಮಗನ, ನಡಿ ಹೋಗೋಣ.
ನೋಡು, ಓಡಿ ಹೋದಾನ ಒಂದು ಗ್ಲಾಸ್ ಸೋಡಾ ಕುಡಿದು ಬರ್ತನೋ, ಮುಂದೆ ನಡಿಯಪ್ಪ ನೀ ಬನ್ನಿ.
ಮತ್ತೆ ಅದಕ್ಕೆ 10 ರೂಪಾಯಿ ಖರ್ಚು ಮಾಡ್ಲಕ್ ಹೊಂಟದೆ ಮಗನ. ಏ ದಿಲೇ, ಅಲ್ಲಿ ಹೊಲ್ದಾಗ ಆಳುಗಳು ನಾವು ಹೋಗ್ಲಿಲ್ಲ ಅಂದ್ರೆ ಏನ್ ಮಾಡ್ತಾರೆ ಗೊತ್ತೈತೆ ಮಗನ? ಗಿಡದ ಮ್ಯಾಲೆ ಕೂತ ಮಾತಾಡ್ಕೋತ ಮನೆಗೆ ಬಂದು ಬಿಡ್ತಾರ ನೋಡ. ಹಂಗೆ ಮಾಡಬಾರ್ದು, ನಡಿ ಹೋಗುನು ಹೊಲಕ್ಕ. ನೋಡತಮ್ಮ, ದುಡಿಯೋ ದುಡಿ, ದುಡಿದ ಕಲಿ, ದುಡಿತವೇ ದುಡ್ಡಿನ ತಾಯಿ ಅಂತೇಳಿ ಅಂತ ಹಿರಿಯರು ಹೇಳ್ಯಾರ. ಕಾಯಕವೇ ಕೈಲಾಸ ಅಂತೇಳಿ ಅಂತ ಬಸವಣ್ಣವ್ರು ಹೇಳ್ಯಾರ. ದುಡಿಯೋ.
ದುಡಿ.
ಏ ಅಪ್ಪ, ನೀ ದುಡಿತದಪ್ಪ, ನಾ ಯಾಕೆ ದುಡಿಬೇಕು? ಈಗ ಯಾನ್ ದುಡಿ ವಯಸ್ಸ ಆನಂದ? ಈಗ ಯಾನ್ ನಿಂದೈತ್ ನೋಡಪ್ಪ ದುಡಿ ವಯಸ್ಸ.
ಹಾ, ಉಂಡಾಡು ವಯಸ್ಸು ಮಗಂದ. ಏ ಮಗನ, ಮದುವೆ ಮಾಡಿದ್ರೆ ಮೂರು ಮಕ್ಕಳು ಹಡಿತಿದ್ಲೆ ಮಗನ.
ನೋಡಪ್ಪ, ನಿನ್ನ ಕಡೆನ ತಪ್ಪೈತದ. ಮದ್ವಿ ಮಾಡ್ಬೇಕಲ್ಲ ಮತ್ತೆ ಮಾಡ್ಯಾರ ನೋಡ, ಮೂರ್ ಅಲ್ಲ ಆರು ಹಡದ ಕೊಡ್ಲಿಕ್ಕ ನಿನ್ನ ಮಗನ ಅಂತ ಕರಿಬೇಡ ಅವನ.
ಏ ನಾಚಿಕೆಡಿ ಮಗನ, ನೀನು ಕೂಡ ಇಲ್ಲಿ ಮಾತಾಡ್ಕೊತ ನಿಲ್ಲಕ ನನಗೆ ಟೈಮ್ ಇಲ್ಲ. ಇರೇ ಅಲ್ಲಿ ಹೊಲದಾಗ ಆಳುಗಳು ಏನು ಮಾಡ್ತಾವ ಅಂತಾನೆ. ನಾವು ಇಲ್ಲಾದ್ರ, ಮಾಲಕರು ಇಲ್ಲಾದ್ರ ಸಾಲ್ನ್ಯಾಗ ಕುರಿಪಿ ಕುರಿಪಿ ಇರ್ತೈತಿ, ಅವರು ಕೂತಿರ್ತಾರ. ಆದ್ರ ಮೂರು ಚಂಜಿ ಮೂರು ಚಂಜಿ ಟಿವ್ಯಾಗ ಧಾರಾವಾಹಿ ಅಂತ ಗೊತ್ತಾನ. ಪುಟ್ಟಕ್ಕನ ಮಕ್ಕಳು, ಅಮೃತಧಾರೆ, ಶ್ರಾವಣಿ ಸುಬ್ರಹ್ಮಣ್ಯ, ಇವ್ರದ್ದು ಎಲ್ಲ ಕತಿ ಮಾತಾಡ್ಕೊತ ಕುಂತಾರ. ಮಗನ ಪಗಾರ ಎಷ್ಟಂತ ತಿಳಿದದೀನಿ?
ಎಷ್ಟೈತಪ್ಪ?
ನೋಡು, ದಿವಸದಾಗ ಮೂರು ಪಾಳೆ ಮಾಡ್ತಾರ. ಏನ ದಿವಸ 600 ರೂಪಾಯಿ ಪಗಾರ ತಗೊಂಡು ಮನೆಗೆ ಬರ್ತಾರ ಮಗನ. ಅದಕ್ಕೆ ನಾವು ಎಲ್ಲಾದ್ರ ಬದಲಿ ಮಾಡಿ ಹೋಗ್ತಾರೋ, ನೀನ್ ಲಘು ಬಾ ಮತ್ತ್ ಹೊಲಕ್ಕ.
ಯಾರಪ್ಪ ಆ ಜ್ಯೋತಿ ಲಕ್ಷ್ಮಿ ಹಾನಿ ಮಾಡಿ ಹೇಳು ನಂಬುವಲ್ಲಪ್ಪ, ಬರ್ತನಪ್ಪ.
ಯಾವಾಗ ಆಕಿ ಜ್ಯೋತ್ ಲಕ್ಷ್ಮಿ ಒಂದು ಮೂರು ಕೆಜಿ ಹಿಡಿದು ಮಗನ ಶುರು ಮಾಡಿದ ಆಕಿದ. ಏ ಬಿಡು, ಆಕೆ ಹೆಸರು ಯಾಕೆ ಹಾಕಿ ರಾಣಿ ಮಾಡ್ತಿ ಮಗನ?
ಆಕಿಗೆ ಹಂಗೇನು ಬೇಡ ಅಪ್ಪ. ಆಕೆ ಅಂದ್ರೆ ಯಾನತ್ತದ ನೀ ಈ ಕನ್ನಡಿಗರ ಕೋಟ್ಯಾನು ಕೋಟಿ ಮಾನವರ ಕನಸಿನ ಕಣ್ಣೆ ಅದಾಳಪ್ಪ ಆಕೆ. ಆಕಿಗೆ ಏನ್ರಿ ಹೆಂಗಂದ್ರ ನಿನ್ನ ಪೊಲೀಸರು ಬಂದ ಅರೆಸ್ಟ್ ಮಾಡಿ ಕಸ್ಟಡಿ ಒಳಗೆ ರೆಸ್ಟ್ ರೂಮ್ನಾಗ ಇರ್ತಾರ ನೋಡಪ್ಪ ನೀನು.
ಆ ಕಟ್ಟಡದಾಗ ರೆಸ್ಟ್ ರೂಮ್ದಾಗ ಹಾ ಇಡ್ಲದ ಇಡಲ್ಲ ಯಾರು ಹೇಳ್ತಾರ? ಹಾ, ಹೇಳ್ತಾರ ಬಿಡು. ಏ ಇದನ್ನೆಲ್ಲ ಬಿಡು ಮಗನ, ಬಾ ಹೋಗುನು ಹೊಲಕ್ಕ. ಲಘು ಬಾ ಹೋಗುನು. ಬರ್ತಿದ್ದೆ ಮತ್ತ ಬರ್ಲಿಲ್ಲ ಅಂದ್ರೆ ಅದಿಲ್ಲ ಒದ್ದ ಬಿಡ್ತಾನೆ ಮತ್ತ.
ಬಾ ನಡಿಯಪ್ಪ, ಬರ್ತೀನಿ ನಡಿ.
ಸೋಡಾ ಕರ್ದು ಬರ್ತೀಯ? ಲಘು ಬರ ಮತ್ತ.
ಹಾ, ಬರ್ತೀನಿ ನಡಿ. ಆದ್ರಿ ಲಂಗುಟಿ ಹಾಕೊಂಡು ಹೊಲ್ದಾಗ ದುಡ್ಡಾಕ ನಾನು ಯಾನತ್ತದನ್ರ ಅವ್ನು ನನ್ನ ಅವನು ಮಾಡ್ಯಾನು. ಬಾ ನಡಿಯಪ್ಪ, ಬಾ ನಡಿ. ನೀ ಗಳಿಸಿದ ಬಳಸಾಕತ್ ಹೇಳಿ ಆ ಭಗವಂತ ಈ ಭೂಮಿ ಕಳಿಸಿದ ಬಂಡ ಮಗ ಅದನ್ನ. ಬಾ ನಡಿಯಪ್ಪ.